ಇವತ್ತು ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನಿವೃತ್ತಿ ಸಿಬ್ಬಂದಿಗಳು ಎಚ್ ಡಿ ಎಂ ಸಿ ಉದ್ಯಾನವನದಲ್ಲಿ ಸೇರಿ ತಮ್ಮ ಬೇಡಿಕೆಗಳನ್ನು ಇಟ್ಟರು. ಸಾರಿಗೆ ಸಂಸ್ಥೆಯಿಂದ ಬರಬೇಕಾದ ಮೂವತ್ತೆಂಟು ತಿಂಗಳ ಬಾಕಿಯನ್ನು ಪಾವತಿಸಲು ಸಂಸ್ಥೆಗೆ ಒತ್ತಾಯಿಸಿದರು.
ಕಾರ್ಮಿಕ ಸ್ನೇಹಿತರಲ್ಲಿ ನನ್ನ ವಿನಂತಿ, ನಿವೃತ್ತಿ ಆರ್ತಕ ಸಂಘದವರೆಲ್ಲರೂ ಕೂಡಿ ಇವತ್ತು ಈ ಒಂದು ಸಭೆಯನ್ನು ಕೂಡಿರುತ್ತೇವೆ.
ಮತ್ತು ಇದನ್ನು ಕೂಡಲೇ ಪಾವತಿಸದಿದ್ದಲ್ಲಿ ಕೋರ್ಟಿಗೆ ಮೊರೆ ಹೋಗುವುದಾಗಿ ಹೇಳಿದರು.
ಈ ಸಭೆಯಲ್ಲಿ ಕೂಡಿದ ಕಾರಣವೇನೆಂದರೆ, ನಾವು ನಿವೃತ್ತಿಯಾಗಿ ಸುಮಾರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಹಿಂಗೆಲ್ಲ ನಿವೃತ್ತಿಯಾಗಿರ್ತೇವೆ. ಇದರಲ್ಲಿ ಮೂವತ್ತೆಂಟು ತಿಂಗಳು ಹರಿಯರ್ಸ್ ಕೊಡಬೇಕಾಗಿದೆ. ಸಾರಿಗೆ ಸಂಸ್ಥೆಯವರು ಮೂವತ್ತೆಂಟು ತಿಂಗಳು ಹರಿಯರ್ಸ್ ಕೊಡಬೇಕಾಗಿರ್ತದೆ. ಅದರಲ್ಲಿ ನಾವು ನಿವೃತ್ತಿ ಆದ್ರೆ ಹದಿನಾರು ತಿಂಗಳು, ಹದಿನೇಳು ತಿಂಗಳು, ಹದಿನೆಂಟು ತಿಂಗಳ, ಇಪ್ಪತ್ತು ತಿಂಗಳ ಹಿಂಗೆಲ್ಲ ಆಗಿದೆ. ಈಗ ಆಲ್ರೆಡಿ ಕರ್ತವ್ಯದಲ್ಲಿರ್ತಕ್ಕಂಥವರಿಗೆ ಅವ್ರಿಗೂ ಮೂವತ್ತೆಂಟು ತಿಂಗಳು ಹರಿಯರ್ಸ್ ಕೊಡಬೇಕು. ಅದಕ್ಕೆ ಈಗ ಜಂಟಿ ಸಮೇತವಾಗಿ ಹೋರಾಟ ಮಾಡ್ಲಿಕ್ಕೆ. ಆ ಹೋರಾಟದ ಒಂದು ರೂಪುರೇಷೆಗಳನ್ನು ನಡೆದುಕೊಂಡು ತಿಳ್ಕೊಂಡು ಮುಂದಿನ ನಾವು ಕೋರ್ಟ್ಗೆ ಹೋಗೋದ್ರ ಬಗ್ಗೆ ಎಲ್ಲರೂ ಇವತ್ತಿನ ಮೀಟಿಂಗಿನಲ್ಲಿ ಡಿಸ್ಕಸ್ ಮಾಡಿದ್ದೇವೆ. ಇನ್ನು ಈಗ ಇನ್ನೂ ಸ್ವಲ್ಪ ಸಮಯ ಕೊಟ್ಟಿದ್ದಾರೆ ಅವರು ಯೂನಿಯನ್ ಡಿಸ್ಕಸ್ ಮಾಡಲಿಕ್ಕೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯವರವ್ರ ಮನೆ ಮುಂದೆ ಧರಣಿ ಮಾಡ್ತೀವಿ ಅಂತ ತಿಳ್ಕೊಂಡು ಜಂಟಿ ಕ್ರಿಯಾ ಸಮಿತಿಯವರು ಹೋರಾಟ ಮಾಡ್ಲಿಕ್ಕೆ. ಅದರ ರೂಪುರೇಷೆಯನ್ನು ತಿಳ್ಕೊಂಡು ಮುಂದೆ ನಾವು ಕೋರ್ಟ್ಗೆ ಹೋಗಾದ್ರೆ ಕೋರ್ಟ್ಗೆ ಹೋಗೋಣ ಅಂತ ತಿಳ್ಕೊಂಡು ನಮ್ಮೆಲ್ಲರ ಅಭಿಪ್ರಾಯ ಇರ್ತದೆ. ಇದಕ್ಕೆ ಹೆಚ್ಚಿನ ವಿಷಯವನ್ನು ನಮ್ಮ ಮಾನ್ಯ ಅಧ್ಯಕ್ಷರಾದ ಬೇವಿನಕಟ್ಟಿ ಅವರು ಮಾತಾಡ್ತಾರೆ.
ನಾನು ಘೋಷಣೆ ಕೂಗ್ತೇನೆ ಆಮೇಲೆ.
ಹಾ ಹ್ಞೂ ರೀ, ನೀವು ಒಂದು ಸ್ವಲ್ಪ ಮಾತಾಡ್ರಿ ಅದ್ರ ಬಗ್ಗೆ, ನಿಮಗೆಲ್ಲ ಸ್ವಲ್ಪ ಗೊತ್ತೈತಲ್ಲ.
ಎಲ್ಲ ನಿವೃತ್ತಿ ನೌಕರ ಬಂಧುಗಳೇ, ಇವತ್ತು ಮೀಟಿಂಗ್ ನಿವೃತ್ತಿ ಆದವರಿಗೆ ಮೂವತ್ತು ತಿಂಗಳ ಅರಿಯರ್ಸ್ ಬರುವ ಸಲುವಾಗಿ ಇವತ್ತು ಮೀಟಿಂಗ್ ಕೂಡಿದ್ದೇವೆ. ಸರ್ಕಾರ ನಮಗೆ ಮೂವತ್ತ ಮೂವತ್ತೆಂಟು ತಿಂಗಳ ಬಾಕಿ ಇದ್ದ ಅರಿಯರ್ಸನ್ನು ಇಲ್ಲಿಯವರೆಗೂ ಕೊಟ್ಟಿರೋದಿಲ್ಲ. ಎರಡು ಸಾವಿರದ ಇಪ್ಪತ್ತು ಜನವರಿಯಿಂದ ಇಲ್ಲಿಯವರೆಗೆ ಯಾರು ನಿವೃತ್ತಿ ಆಗ್ಯಾರ ಅವ್ರಿಗೆಲ್ಲರಿಗೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬರಬೇಕು. ಸರ್ಕಾರ ವಿಳಂಬ ನೀತಿ ತೋರ್ತಾ ಇದೆ. ಎಲ್ಲ ಇಲಾಖೆಗಳಿಗೆ ಕೊಡುವಂಥ ಸವಲತ್ತುಗಳನ್ನು ಎಲ್ಲರಿಗೆ ಕೊಟ್ಟಿದೆ. ನಮ್ಮ ಸಾರಿಗೆ ನೌಕರರಿಗೆ ಮಲತಾಯಿ ಧೋರಣೆ ಮಾಡ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಐದು ವರ್ಷ ಆಗಿ ನಿವೃತ್ತಿಯಾಗಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಾರಿಗೆ ಮಂತ್ರಿಗಳ ಮನವಿ ಮಾಡಿಕೊಳ್ತೇನೆ. ನಾವು ಸಾರಿಗೆ ಸಂಸ್ಥೆಯಲ್ಲಿ ಮೂವತ್ತರಿಂದ ನಲವತ್ತು ವರ್ಷ ಪ್ರಾಮಾಣಿಕ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಆಗಿವೆ. ಆದ್ರೆ ನಮಗೆ ಬರಬೇಕಾದ ಮೂವತ್ತೆಂಟು ತಿಂಗಳ ಅರಿಯರ್ಸು ಇಲ್ಲಿವರೆಗೆ ಕೊಟ್ಟಿರೋದಿಲ್ಲ. ಯಾಕಂದ್ರೆ ನಮಗ ಮೊದಲೇ ಪಿಂಚಣಿ ಇಲ್ಲ. ಪಿಂಚಣಿ ಎರಡು ಸಾವಿರ ಮೂರು ಸಾವಿರ ಇರೋದ್ರಿಂದ ನಮ್ಗೆ ಈಗ ನಲವತ್ತು ಅರವತ್ತೈದು ಅರವತ್ತಾರು ವಯಸ್ಸಾಗ್ಯದ. ನಮ್ಗೆ ಕಾಯಿಲೆಗಳ ಬಿ ಪಿ, ಶುಗರು, ಹಾರ್ಟ್ ಅಂತ ಕಾಯಿಲೆಗಳ ಅದಾವು. ಅವಕ್ಕೆ ಕೊಡುವಂತ ಪಿಂಚಣಿ ಸಾಕಾಗೋದಿಲ್ಲ ಮತ್ತು ಎರಡು ಹೊತ್ತಿನ ಊಟಕ್ಕೂ ಸಾಕಾಗೋದಿಲ್ಲ. ದಯವಿಟ್ಟು ನಮಗ ಬರಬೇಕಾದ ಬಾಕಿ ದುಡ್ದಂತ ಹಣ ಆದಷ್ಟು ಬೇಗನೆ ಕೊಡ್ಲಿ ಅಂತೇಳಿ ತಮ್ಮಲ್ಲಿ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳಿಗೆ, ಸಾರಿಗೆ ಮಂತ್ರಿಗಳಿಗೆ ಮನವಿ ಮಾಡ್ಕೊತಿದ್ದೇವೆ. ತಾವು ಕೊಡದೇ ಇದ್ರೆ ನಾವು ಇನ್ನೂ ಒಂದು ವಾರ ವಿಳಂಬ ನೋಡಿ ನಾವು ಕೋರ್ಟ್ ಮೊರೆ ಹೋಗ್ತೇವೆ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಕೋರ್ಟ್ಗೆ ಹೋಗ್ಬೇಕಾಗಬಾರ್ದು ಅಂತಂದ್ರೆ ಆದಷ್ಟು ಬೇಗನೆ ಇತ್ಯರ್ಥ ಮಾಡಿ ನಮ್ಗೆ ಬರಬೇಕಾದ ಹಣನ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಿದ್ದೇನೆ.
ಇವತ್ತು ನನ್ನ ಸನ್ಮಿತ್ರರಾದ ಎಲ್ಲ ನೀವು ನಿವೃತ್ತಿ ಸಿಬ್ಬಂದಿಗಳೇ, ನಾವೆಲ್ಲರೂ ನಮ್ಮೆಲ್ಲ ಎಲ್ಲರಿಗೂ ಮೂವತ್ತೆಂಟು ತಿಂಗಳ ಬಾಕಿ ಬರಬೇಕಾಗಿದೆ. ಅದರ ಸಲುವಾಗಿ ನೀವೆಲ್ಲರೂ ಕೂಡಿರಿ. ನಾವೊಂದು ವಿಷಯ ಹೇಳ್ತಾ ಅಂತ, ಈಗ ನಾನು ಕೆಲವೊಂದು ಈ ಏನು ಆಗು ಹೋಗುವ ಘಟನೆಗಳನ್ನು ನೋಡಿದಾಗ ಇದರ ಬಗ್ಗೆ ಬೆಂಗಳೂರಿನಲ್ಲಿ ಈಗಾಗಲೇ ಒಂದು ವಿ ಎಂ ಜಗದೀಶ್ ಅಂತೇಳಿ ಅವರು ಹೈಕೋರ್ಟ್ ಹೈಕೋರ್ಟ್ನಲ್ಲಿ ಮೊರೆ ಹೋಗಿದ್ದಾರೆ.
ಬರೋಬರ್ ನೋಡಿ, ಬಂದೇ ಇಲ್ಲ ನಮ್ಗೆ.
ಈಗ ಅದು ಈಗ ಒಂದು ಎರಡು ಮೂರು ಒಂದು ಸಿಟ್ಟಿಂಗ್ನು ಆಗ್ಯಾವ, ಅದು ಬರ್ಬೋದು. ಅದನ್ನು ಕಾದು ನೋಡ್ರಿ. ಅದನ್ನ ತದನಂತರ ಅಲ್ಲಿ ಸ್ಯಾಂಕ್ಷನ್ ಆತಂದ್ರೆ ನಮಗೂ ಒಂದು ಹಕ್ಕು ಬರ್ತದ ಆ ಕಾಗದ ಪತ್ರ ಜಜ್ಮೆಂಟ್ ಅಂತ. ಮತ್ತು ಈ ಒಂದು ನಾವು ಹೋರಾಟ ಮಾಡುವಂಥದ್ದು ವಕೀಲರು ಏನು ಕೇಳ್ತಾರ ಅಂತಂದ್ರೆ, ನೀವು ಇದಕ್ಕೆ ಎಮ್ ಡಿಗೆ ಲೆಟರ್ ಕೊಟ್ಟಿದ್ದು ಲೆಟರ್ ಕೊಡ್ರಿ ಅಂತಾರ. ನೀವು ಕೇಳಬೇಕಲ್ಲ ಎಮ್ ಡಿಗೆ, ನನಗೆ ಮೂವತ್ತೆಂಟು ತಿಂಗಳ ಬಾಕಿ ಬಂದಿಲ್ಲ ಅಂತ ಅಂತಂದು.
ಐತೆ ಐತ್ರಿ ಲೆಟರ್ ಅದ.
ಹಾಂ, ಅದನ್ನು ನಾವು ಕೂಡ ತಹಸೀಲ್ದಾರ್ ಆಫೀಸ್ ಕಡೆ ನಾವು ಹೊಸಮನಿ ಒಂದು ಹತ್ತಾನ ಬಂದು ನಾವು ಕೊಟ್ಟೇವ್ರಿ. ಆ ದಾಖಲೆ ಸಹಿ ಮಾಡಿದ್ದ ನನ್ನ ಕಡೆದ, ಮತ್ತು ತಹಸೀಲ್ದಾರ್ ಕೂಡ ಜಿಲ್ಲಾಧಿಕಾರಿಗೆ ಕಳಿಸಿದ್ದ ದಾಖಲೆ ಐತಿ ಏನ್ರಿ. ಆ ದಾಖಲೆನೂ ನಿಮಗೆ ಕೊಡ್ತೇನೆ ನಾನು. ಅವಾಗ ಅದಕ್ಕೊಂದು ಸ್ಟ್ಯಾಂಡ್ ಬರ್ತೈತಿ ಅದು. ಅವೆಲ್ಲ ದಾಖಲೆಗಳನ್ನು ಮೂಡಿಸಿ ಅವಾಗ ಒಂದು ಹಾಕ್ರಿ ಅಂತೇಳಿ ನಾನು ಸ್ವಲ್ಪ ಒಂದು ಹದಿನೈದು ದಿವಸ ಅಥವಾ ಒಂದು ತಿಂಗಳು ತಡೀರಿ, ವೇಟ್ ಮಾಡಿರಿ, ಜುಲೈನ್ಯಾಗ ಒಂದು ನಿರ್ಣಯ ತಗೋರಿ ಅಂತ ನನ್ನ ವಿಚಾರ. ಓಕೆ, ಈಗ ಈ ಹೋರಾಟವನ್ನು, ನಮ್ಮ ಹೋರಾಟ ಗೆಲ್ಲುವವರೆಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ. Okay, thank you.